ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆ ಶಬ್ದ ಕೇಳಿ ಓಡೋಡಿ ಬಂದ ಗ್ರಾಮಸ್ಥರು. ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆ ಶಬ್ದ ಕೇಳಿಸ್ತಾ ಇದೆ. ಗೆಜ್ಜೆ ಶಬ್ದ ಕೇಳಿಸಿಕೊಳ್ಳಲು ಓಡೋಡಿ ಬಂದಿದ್ದಾರೆ ಗ್ರಾಮಸ್ಥರು. ಕೊರ್ಲಹಳ್ಳಿಯಲ್ಲಿರುವ ಆಂಜನೇಯ ದೇವಾಲಯ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿಯಲ್ಲಿ ಆಂಜನೇಯ ದೇಗುಲದಲ್ಲಿ ನಿಗೂಢ ಗೆಜ್ಜೆ ಶಬ್ದ ಕೇಳಿಸಿದೆ. ಹಾಗಾಗಿ ರಾತ್ರಿ ಇಡೀ ಆಂಜನೇಯ ದೇಗುಲದಲ್ಲಿ ಜಾಗರಣೆ ಮಾಡಿದ್ದಾರೆ ಸ್ಥಳೀಯರು. ದುರ್ಗಮ್ಮ ಮಾಯಮ್ಮ ದೇವಿ ನಿರ್ಮಾಣ ಹಿನ್ನೆಲೆ ಆಂಜನೇಯ ದೇಗುಲದ ಎರಡೂ ಮೂರ್ತಿಗಳನ್ನು ದೇಗುಲಕ್ಕೆ ತಂದಿಟ್ಟಿದ್ದಾರೆ ಗ್ರಾಮಸ್ಥರು. ಮೂರ್ತಿ ತಂದಿಟ್ಟ ಮೇಲೆ ಕೇಳಿಸ್ತಾ ಇದೆ ಗೆಜ್ಜೆ ನಾದ ಅಂತ ಹೇಳಲಾಗ್ತಾ ಇದೆ. ದೇಗುಲದ ಗರ್ಭಗುಡಿಯಿಂದ ಕೇಳಿ ಬರ್ತಾ ಇದೆ ಗೆಜ್ಜೆನಾದ. ದೇಗುಲದ ಒಳಗೆ ಹೋಗಲು ಗ್ರಾಮಸ್ಥರು ಭಯ ಪಡ್ತಾ ಇದ್ದಾರೆ.
ಏನೆಲ್ಲ ಹೇಳ್ಬೇಕಪ್ಪ.
ಬಂದ್ರಿ.